ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. sandalwood ನ ತುಪ್ಪದ ಬೆಡಗಿ, most beautiful heroine Ragini Dwivedi ಅವರು ಯಾವಾಗಲೂ ಕೂಡ ಡಿಫ್ರೆಂಟ್ ಆಗಿ ಕಾಣಿಸಿಕೊಳ್ಳಲು ಇಷ್ಟಪಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಆಕ್ಟಿವ್ ಆಗಿರೋ ನಟಿ ಆಗಾಗ ತಮ್ಮ ಫೋಟೋಸ್ನಿಂದ ಅಪ್ಡೇಟ್ ಕೊಡ್ತಾ ಇರ್ತಾರೆ. ಅದರಂತೆ ಇದೀಗ ಯುಗಾದಿ ಹಬ್ಬಕ್ಕೆ ದುಂಡು ಮಲ್ಲಿಗೆ ಹೂಗಳ ಹಾರದ ಬ್ಲೌಸ್ ತೊಟ್ಟು ಸ್ಪೆಷಲ್ ಲುಕ್ ಕೊಟ್ಟಿದ್ದಾರೆ Ragini dwivedi. sandalwood ನಟಿ Ragini dwivedi ಅವರು ಈ ಬಾರಿ ತುಂಬ ವಿಭಿನ್ನವಾಗಿ, ವಿಶೇಷವಾಗಿ ಫೋಟೋಶೂಟ್ ಮಾಡಿಸಿದ್ದಾರೆ. ಗೋಲ್ಡ್ ಕಲರ್ ಸ್ಯಾರಿಯಲ್ಲಿ ಕಾಣಿಸಿರುವ ರಾಗಿಣಿ ದುಂಡು ಮಲ್ಲಿಗೆ ಹೂಗಳ ಹಾರದಿಂದ ತಯಾರಿಸಿದ ರವಿಕೆ ಧರಿಸಿ ಮೋಹಕವಾಗಿ, ಮನಮೋಹಕವಾಗಿ ಪೋಸ್ ಕೊಟ್ಟಿದ್ದಾರೆ. ಒಂದೊಂದು ಫೋಟೋ ಕೂಡ ಯುವಕರ ಕಣ್ಮನ ಸೆಳೆಯುವಂತೆ ಸೊಗಸಾಗಿ ಕಂಡು ಬರ್ತಾ ಇವೆ. ಯುಗಾದಿ ಹಬ್ಬಕ್ಕೆ ತುಪ್ಪದ ಬಡಗಿಯ ವಿಭಿನ್ನವಾದ ಫೋಟೋ ಶೂಟ್ ಮಾಡಿಸಿದ್ದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಮೆಚ್ಚುಗೆಯ ಸುರಿಮಳೆ ವ್ಯಕ್ತವಾಗ್ತಾ ಇದೆ. ಹೊಸ ವರ್ಷ, ಹೊಸ ಚಾಪ್ಟರ್ ನಿರೀಕ್ಷೆಯೊಂದಿಗೆ ಪ್ರತಿ ಬೆಳಗಿನ ಜಾವವು ಹೊಸ ಅವಕಾಶವನ್ನ ನೀಡುತ್ತದೆ. ಅದನ್ನೇ ಅದ್ಭುತವಾಗಿ ರೂಪಿಸಿಕೊಳ್ಳಿ, ಬದುಕಿನಲ್ಲಿ ಯಶಸ್ಸು ಸಮೃದ್ಧಿ ಸಿಗಲಿ ಎಂದು ನಟಿ Ragini dwivedi ವಿಶ್ ಮಾಡಿದ್ದಾರೆ. Ragini dwivedi ಅವರು sandalwood ಮಾತ್ರವಲ್ಲ, ಕಾಲಿವುಡ್, ಟಾಲಿವುಡ್ ಹಾಗೂ ಮಾಲಿವುಡ್ ಸಿನಿಮಾಗಳಲ್ಲೂ ಅಭಿನಯ ಮಾಡ್ತಾ ಇದ್ದಾರೆ. ಇಷ್ಟೇ ಅಲ್ಲದೆ ಸಿನಿಮಾಗಳಲ್ಲಿನ ಐಟಮ್ ಸಾಂಗ್ಗಳಲ್ಲೂ ರಾಗಿಣಿ ಅವರು ಸ್ಟೆಪ್ಸ್ ಹಾಕ್ತಾ ಇದ್ದಾರೆ. ಇತ್ತೀಚೆಗೆ ಆಲ್ಬಮ್ ಸಾಂಗ್ನಲ್ಲೂ ರಾಗಿಣಿ ಕಾಣಿಸಿಕೊಂಡಿರೋದು ವಿಶೇಷ. ಫ್ಯಾಷನ್ನಲ್ಲಿ ಹಲವಾರು ಪ್ರಯೋಗಗಳನ್ನು ಮಾಡುವ ರಾಗಿಣಿ ಅವರು ಯಶಸ್ಸು ಕಾಣುತ್ತಲೇ ಇರ್ತಾರೆ. ಹೀಗಾಗಿ ಈ ಸಲ ದುಂಡು ಮಲ್ಲಿಗೆ ಹೂಗಳ ಆಹಾರದಲ್ಲಿ ಮನಮೋಹಕವಾಗಿ ಕಾಣಿಸಿಕೊಂಡಿದ್ದಾರೆ.